Say hi friends, good morning. But ನಾವೇನು ಮಾತಾಡೋಕ್ಕಾಗಲ್ಲ.
ಗುಡ್ ಮಾರ್ನಿಂಗ್, ನಿಮ್ಮ ಸಿರಿಮನೆ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದೀನಿ. ಇವತ್ತಿನ ಡೇ ಒಂದು
ಸಂಡೇ.
ಸಂಡೇ.
ಬಟ್ ಇವಾಗ ಏನಂದ್ರೆ ಇಲ್ಲೆಲ್ಲ ಸಖತ್ ಮ್ಯೂಸಿಕ್ ಇರೋದ್ರಿಂದ ನಾವ್ ಏನೇ ಮಾತಾಡಿದ್ರು ಎಲ್ಲ ವಾಯ್ಸ್ ಡಬ್ಬಿಂಗ್ ಕೊಡ್ಬೇಕು ಇವಾಗ.
ಇವತ್ತು ನಾವು ಅಣ್ಣನ ಜೊತೆ ಬೈಕ್ ರೈಡ್ ಹೋಗ್ಬಿಟ್ಟು ಬರ್ತಾ ಇದ್ದೀವಿ.
ಓ, ಬೈಕ್ ರೈಡಿಂಗ್. ಅದಕ್ಕೆ ಬೆಳಗ್ಗೆ ನಿಂತು ಬೈಕಲ್ಲಿ ಕುತ್ಕೊಂಡು ಬಂದು.
ಇವತ್ತು non veg.
Full special, non veg special ಬೆಳಗ್ಗೆನೆ ನಮ್ಮದು.
ತುಂಬ ವರ್ಷಗಳ ನಂತರ ಫ್ಯಾಮಿಲಿ ಎಲ್ಲ ಸೇರಿ ಹಬ್ಬ ಮಾಡ್ತಾ ಇದ್ದೀವಿ ಅನ್ನೋದೇ ಒಂದು ಖುಷಿ. ಇವತ್ತಿನ ಡೇ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಏಕೆಂದರೆ ಈ ಥರ ಹಳ್ಳಿ ವಾತಾವರಣ, ಹಬ್ಬ, ಈ ಸಂಭ್ರಮ ಎಲ್ಲನೂ ಕೂಡ ಪದೇ ಪದೇ ಸಿಗೋದಿಲ್ಲ. ಸಿಕ್ಕಾಗ ಎಂಜಾಯ್ ಮಾಡಬೇಕು. ಈ ಹಬ್ಬ ಅಂತೂ ನಮ್ಮ ಆಂಟಿ ಅಂದರೆ ನಮ್ಮ ಅಮ್ಮಂದಿರಿಗೆ ಯಾರಿಗೂ ಗೊತ್ತಿರಲಿಲ್ವಂತೆ, ಈಗಲೇ ಮಾಡ್ತಾ ಇರೋದು. ಈ ಹಬ್ಬದ ವಿಶೇಷ ಏನಂದರೆ ಬರೀ ಊರಲ್ಲಿ ಮಟನ್ ಒಂದೇ ಮಾಡಬೇಕಂತೆ, ಮೊಟ್ಟೆನೂ ಕೂಡ ಬೇಯಿಸಬಾರ್ದು, ಕೋಳಿ ಎಲ್ಲ ಮಾ ಕಟ್ ಮಾಡಬಾರ್ದು, ಏನೂ ಇಲ್ಲ ಅಂತ ಹೇಳಿದರು. ಬಟ್ ಮರಿ ಅಂದರೆ ಕುರಿ ಮರಿ, ಕುರಿ ಮೇಕೆ ಇಷ್ಟೇ ಅಡುಗೆ ಮಾಡಬೇಕು ಅಂತ. ಹಾಗಾಗಿ ಇಲ್ಲಿ ಬೆಳಗ್ಗೆನೆ ಅಮ್ಮ ಆಂಟಿ ಎಲ್ಲ ಬೋಟಿ ಎಲ್ಲ ಕ್ಲೀನ್ ಮಾಡಿಕೊಂಡು ಕೂತಿದ್ದಾರೆ. ಒಂಥರ ಭರ್ಜರಿ ಬಾಡೂಟ ಇವತ್ತು.
ಜೊತೆ ರೌಂಡು ಹೊರಗಡೆ ವಿಡಿಯೋ ಮಾಡೋದೇ ಚಂದ ಮಾತ್ರ. ಒಳ್ಳೆ ಲೈಟಿಂಗ್ಸ್ ಇರುತ್ತೆ, ಒಳ್ಳೆ ನೇಚರ್ ಲೈಟು, ಕ್ಲಾರಿಟಿ ಸಖತ್ತಾಗಿ ಸಿಗುತ್ತೆ. ಮನೆ ಒಳಗಡೆ ನಾವು ಮಾಡೋದ್ಕಿಂತ ಹೊರಗಡೆ. ಹ್ಞೂ ಬರ್ತಾವನ್ ಚಿಂಟು, ಚಿಂಟು ಬರ್ತಾವನ್, ಸಖತ್ತಾಗಿ ಕ್ಲಾರಿಟಿ ಸಿಗುತ್ತೆ. ಬರ್ತಾವನೆ, ನಿಧಾನಕ್ಕೆ ಹೋಗು, ಬೀಳ್ತ್ಯಾ. ಅಟ್ಟ ಸಿ ಅಟ್ಟ ಅಟ್ಟ ಇದು ನಮ್ಮ ನಮ್ಮ ಆಂಟಿ ಮನೆ ಅಟ್ಟ ಹಿಂಗಿದೆ. ಮ್ಯೂಸಿಕ್ ಬೇರೆ ಫುಲ್ಲು. ಹಟ್ಟ ಹೆಂಗಿದೆ, ಒಂದಿನ ಬರಬೇಕು, ಬಂದು ಆಮೇಲೆ ನಿಮಗೆಲ್ಲ ತೋರಿಸ್ಬೇಕು. ಇವಾಗ ಹಬ್ಬದ ಟೈಮಲ್ಲಿ ಜಾಸ್ತಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಪಾಪ ನಮ್ಮ ಆಂಟಿ ಕರೀತಾನೆ ಅವರೇ, ನಾನು ಬರೋಕ್ಕಾಗ್ತಾಯಿಲ್ಲ. ನಾವು ಹುಟ್ಟಿದ ಊರು ಇದು. ಏನು ಬಂಗಾರಿ?
ಅಟ್ಟ ತೋರಿಸ್ತಿದ್ದೀರಾ?
ಹ್ಞೂ ಹ್ಞೂ
ನಾವು ಹೋಗಿದ್ವಲ್ಲ ಕೆರೆ, ಅಲ್ಲೇ ಸ್ವಿಮ್ಮಿಂಗ್ ಪೂಲ್ ಮಾಡಿದಾರಂತೆ.
ಹೌದಾ?
ನಾವು ಹೋಗ್ಬೋದು.
ನೀ ಏನು ಓರೆ ಬಂಗಾರಿ, ಮುದ್ದು ಬಂಗಾರಿ.
ನಾಚಿಕೆ ನೋಡು, ನಾಚಿಕೆ.
ಇಲ್ಲಿ ನೋಡವ್ವ. ನೋಡಿ ಹೇಗಿದೆ ಕೇಳು ಹೂವನ ಮಾವಂಗೆ. ಅಲ್ಲ ಅಣ್ಣ, ನೀನ್ ಚಿಕ್ಕಪ್ಪ ಆಗ್ಬೇಕು ನಿನಗೆ, ಅವಳಿಗೆ ಮಾವ. ಹೆಂಗಿದೆ ಚಿಕ್ಕಪ್ಪನ ಕೇಳು, ಹೆಂಗಿದೆ ಇದು ಅಂತ. ನಿಂಗೆ ಹೆಂಗ್ ಕಾಣಿಸ್ತಾ ಇದೀನಿ ನಾನು? ಚೆನ್ನಾಗಿದ್ದೀನ ಕೇಳು, ಚೆನ್ನಾಗಿದ್ದೀನಿ.
ಸೂಪರ್
ಚೆನ್ನಾಗಿದ್ದೀನಿ ಅದು.
ಸೂಪರ್.
ಸೂಪರ್ ಅಂದ್ರು.
ಇದು ನಾವು
ಇನ್ನೊಂದು ಆಗಕ್ಕೆ ಈ ಕಡೆ ಒಂದು, ಈ ಕಡೆ ಒಂದು ಹಾಕ.
ಅಲ್ಲಿ ಇನ್ನೊಂದ್ ಎರಡು ಇದೆಯಲ್ಲ, ಕೊಡ್ಲಾ?
ಏ ಬೇಡ ಪಾಪ, ಎಲ್ಲೈತಾ ಮೇಲೆ ಆ ಕಡೆ.
ಅಲ್ಲೇ ಆಯ್ತು ನೋಡಿ, ಇನ್ನೂ ಎರಡು ಐತೆ, ಇನ್ನೂ ಐತೆ ಅಲ್ಲೇ ಅಲ್ಲಿ ಅಲ್ಲಿ ಮೇಲೆ
ಕೆಳಗೆ ಐತಮ್ಮ.
ಈಗ ಬಂಗಾರಿ ಬಂಗಾರಿ.
ನನ್ ಬಾಚಣಿಗೆ ಒಂದ್ ಕತೆ ಮುಗೀತು.
ಬೆಳಗ್ಗೆನೇ ಎಲ್ಲರೂ ತಿಂಡಿ ಎಲ್ಲ ತಿಂದು ಕಾಫಿ ಕುಡಿದು ಈಗ ಮಧ್ಯಾಹ್ನ ಅಡುಗೆಗೆ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಇವತ್ತು ಅಡುಗೆ ಒಂಥರ ನಾನೇ ಕುಕ್ ಅಂತ ಅನ್ಬೋದು. ಅಂದರೆ ಇವರೆಲ್ಲ ಹೆಲ್ಪರು. ಈಗಲೇ ಅಂತಲ್ಲ, ನನ್ನ ನಮ್ಮ ಮನೇಲಿ ಏನಾದರೂ ಪೂಜೆ ಫಂಕ್ಷನ್ ಈ ಥರ ಏನೇ ಇದ್ದರೂ ನನ್ನ ತಮ್ಮ, ನನ್ನ ತಂಗಿ, ಅಂದರೆ ನಮ್ಮ ಚಿಕ್ಕಪ್ಪ ಅವರ ಮಗಳು ಮಗ ಅವರಿಬ್ಬರು ಕೂಡ ನನಗೆ ಹೆಲ್ಪರು. ನಾನು ಅಡುಗೆ ಮಾಡುವಂಥದ್ದು. ಎಲ್ಲಿ ಹೋದರೂ ಫ್ರೆಂಡ್ಸ್ ನನಗೆ ಅಡುಗೆ ಮಾಡೋದು ಅಂದರೆ ಭಾಳ ಖುಷಿ.
ಅಪ್ಪ ಎಲ್ಲಿ ಅಲ್ಲಿ ತನಕ ಹೋಗಿದ್ದೆ ನೀನು? ಮೊನ್ನೆ ಒಂದ್ ದಿವ್ಸ ಕರ್ಕೊಂಡು ಹೋಗಲ್ಲಪ್ಪ ನೀನು?
ಒಂದು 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 ಡೈ ಹೊಡ್ಬಿಡ್ಲಾ?
ಅಲ್ಲ, ಮೊಮ್ಮಕ್ಳಿಗ್ ಮಾತ್ರ ಬೆಲೆ ಈಗ.
ಏಯ್ ಏಯ್, ಇದು ಒಂದು ಡೈ ಹೊಡ್ಬಿಡ್ಲಾ? ಒಂದು ಡೈ ಹೊಡ್ಬಿಡ್ಲಾ?
ಅದೇ ಅಂದೆ, ಡೈ ಹೊಡಿಲ್ಲ, ಡೈ ಹೊಡಿಲ್ಲ ಅಂತ.
ಏ ಏ, ನೋಡ್ದ
ಎಲ್ಲಾದ್ರೂ ಅವನೇ ಕಡೆ ಬೇರೆ. ಅವರಪ್ಪ ಎಲ್ಲ ಊರಲ್ಲಿ ಒಡೆಲ್ಲ ಹಾಕ್ತಾರಲ್ಲ ಅವರಪ್ಪ.
ಇಲ್ಲ, ಕರ್ಕೊಳ್ಳಿ ಕಣಮ್ಮ.
ಹ್ಮ್.
ಏನಪ್ಪ ರೊಕ್ಕ ಕೊಟ್ಲು?
ಈಗ ಊರ್ಗ್ ಹೋಗಲ್ವಾ? ಪಾರ್ಥ, ಊರ್ಗ್ ಹೋಗಲ್ವಾ?
ಹಾ.
ಊರ್ಗ್ ಹೋಗಲ್ವಾ? ಇಲ್ಲೇ ಇದ್ಬಿಡಿ, ಮಂಗಳವಾರ ಗಂಟ ಪ್ಲೇಸ್ ಎಲ್ಲ ಅಲ್ಲಿ ನೋಡ್ಕೊಂಡು
ನಮ್ಮ ಚಿಕ್ಕಪ್ಪ ಅವರು ಬೆಳಗ್ಗೆನೇ ಮಕ್ಕಳನ್ನೆಲ್ಲ ಕರ್ಕೊಂಡು ಊರ ಹತ್ರ ಒಂದು ಸ್ವಿಮ್ಮಿಂಗ್ ಪೂಲ್ ಆಗಿದೆ ಅಂತ ಹೇಳಿ ತೋರ್ಸೋದಕ್ಕೆ ಕರ್ಕೊಂಡು ಹೋಗಿದ್ರು. ಎಲ್ಲ ಮಕ್ಕಳು ನೋಡ್ಕೊಂಡು ಬಂದರು. ಬಂದಮೇಲೆ ಅದನ್ನೇ ಮಾತಾಡ್ತಾ ಇದ್ವಿ. ಇಲ್ಲಿ ನಾನು ಬೋಟಿ ಗೊಜ್ಜು ರೆಡಿ ಮಾಡ್ತಾ ಇದ್ದೆ. ಬೋಟಿ ಗೊಜ್ಜೆಲ್ಲ ತುಂಬ ಚೆನ್ನಾಗಿದೆ ಅಂತ ನನ್ನ ತಮ್ಮ ಹೇಳ್ತಾ ಇದ್ದ. ಹಾಕೊಂಡು ಊಟ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಮಾಡಿದ್ಯಾ ಅಕ್ಕ ಬೋಟಿ ಗೊಜ್ಜು ಅಂತ. ನನಗೆ ಈ ಥರ ಜಾಸ್ತಿ ಕ್ವಾಂಟಿಟಿ ಅಡುಗೆ ಮಾಡ್ಬೇಕಾದ್ರೆ ಫ್ರೆಂಡ್ಸ್ ಒಬ್ಬರು ವೀಡಿಯೋ ಮಾಡ್ಕೊಡೋರು ಸಿಗೋದಿಲ್ಲ. ಯಾಕಂದರೆ ಅವ್ರವ್ರ ಖುಷಿಲಿ ಅವ್ರವ್ರು ಇರ್ತಾರೆ. ನಾನು ಮಕ್ಕಳನ್ನ ಡಿಸ್ಟರ್ಬ್ ಮಾಡೋಕ್ಕೂ ಕಷ್ಟ, ಅಥವಾ ನಮ್ಮ ತಮ್ಮನಿಗೋ ಯಾರಿಗಾದ್ರೂ ಹೇಳೋಣ ಅಂದರೆ ಪಾಪ ಅವನು ಬರೋದೇ ಇಲ್ಲ, ಊರಿಗೆಲ್ಲ ಕಡಿಮೆ ಅಂತ ಬರೋದು ಕೂಡ. ಅವನು ಬೆಂಗಳೂರಲ್ಲೇ ಕೆಲಸದಲ್ಲಿರೋದು. ಇನ್ನು ನಮ್ಮ ತಂಗಿಗೆಲ್ಲ ಇಟ್ಕೊಂಡಂದರೆ ಪಾಪ ಬರೋ ನೆಂಟರು ಹೋಗೋರು ಇದೇ ಕೆಲಸ ಆಗ್ತಿರುತ್ತೆ. ನನಗೆ ಯಾರೂ ಅಷ್ಟಾಗಿ ಕ್ಯಾಮ್ರಾಮ್ಯಾನ್ ಅಂತ ಸಿಗೋದಿಲ್ಲ. ಹಾಗಾಗಿ ನನಗೆ ನಾನೇ ವೀಡಿಯೋ ಮಾಡ್ಕೋಬೇಕು, ನಾನೇ ರೆಡಿ ಮಾಡಬೇಕು. ಜೊತೆಗೆ ಹೊರಗಡೆ ಜನಕ್ಕೆಲ್ಲನೂ ಕೂಡ ನಾವು ಊಟಕ್ಕೆ ಹೇಳಿದ್ವಿ, ಆಂಟಿಯವರೆಲ್ಲ ಹೇಳಿದರು. ಹಾಗಾಗಿ ಅವ್ರಿಗೆಲ್ಲ ಅಡುಗೆನೂ ಕೂಡ ಕರೆಕ್ಟ್ ಟೈಮ್ಗೆ ಪ್ರಿಪೇರ್ ಆಗಬೇಕು. ಅಲ್ಲಿ ಇಲ್ಲಿ ಸ್ವಲ್ಪ ಏನು ವೀಡಿಯೋ ಕ್ಲಿಪ್ಪಿಂಗ್ಸನ್ನ ನಾನು ತೊಗೊಂಡಿರ್ತೀನಿ ಅಷ್ಟು ಮಾತ್ರ ಶೇರ್ ಮಾಡ್ಕೊಳ್ಳೋಕ್ಕಾಯಿತು. ನಂಗೆ ಅದೇ ಅಂದ್ಕೊಳ್ತೀನಿ ಎಷ್ಟೋ ಸರಿ, ಈ ಥರ ಜಾಸ್ತಿ ಕ್ವಾಂಟಿಟಿ ಅಡುಗೆ ಮಾಡಬೇಕಾದ್ರೆ ವೀಡಿಯೋಸ್ ಮಾಡಿದ್ರೆ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಾಗ ನಿಮಗೂ ಒಂದು ಐಡಿಯಾ ಇರುತ್ತೆ ಅಂತ. ಬಟ್ ಅದು ಯಾಕೋ ಟೈಮೇ ಕೂಡಿ ಬರ್ತಿಲ್ಲ. ನಾವು ಯಾರಾದರೂ ನೆಂಟರು ಬಂದಾಗಲೇ, ಜಾಸ್ತಿ ಜನ ಸೇರಿದಾಗಲೇ ಅಲ್ವಾ ಇಷ್ಟೆಲ್ಲ ಕ್ವಾಂಟಿಟಿ ಮಾಡೋದು. ಆ ಥರ ಜನ ಬಂದಾಗಂತ ಮಕ್ಕಳಿಗೆ ವೀಡಿಯೋ ಮಾಡಿ ಅಂತ ಹೇಳೋಕ್ಕೆ ಚಾನ್ಸೇ ಇಲ್ಲ. ಅವರು ಅವ್ರದ್ದೇ ಖುಷಿ ಸಂಭ್ರಮದಲ್ಲಿ ಫುಲ್ ತೇಲಾಡ್ದಿರ್ತಾರೆ. ಡಿಸ್ಟರ್ಬ್ ಮಾಡೋಕ್ಕೆ ನನಗೂ ಇಷ್ಟ ಆಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಮತ್ತು ಯಾವಾಗ ಟೈಮ್ ಸಿಗುತ್ತೋ ಜಾಸ್ತಿ ಕ್ವಾಂಟಿಟಿ ಅಡುಗೆ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಆವಾಗ ಶೇರ್ ಮಾಡ್ಕೊಳ್ತೀನಿ. ಅಲ್ಲಿವರೆಗೂ ಮನೇಲಿ ನಾನು ಏನು ಮಾಡ್ತಾಯಿರ್ತೀನಿ ಅಷ್ಟೇ ಅಡುಗೆನ ನಾನು ವೀಡಿಯೋ ಶೂಟಿಂಗ್ ಮಾಡೋಕ್ಕೆ ಸಾಧ್ಯ. ಹೊರಗಡೆ ಎಲ್ಲ ಬಂದಾಗ ಸ್ವಲ್ಪ ಕಷ್ಟ. ಈಗ ಇಲ್ಲಿ ಬೋಟಿ ಗೊಜ್ಜೆಲ್ಲ ರೆಡಿ ಆಯಿತು. ಬೋಟಿ ಗೊಜ್ಜಿಗೆ ನಾನು ತಲೆ ಅಂದರೆ ತಲೆ ಕಾಲು ಎಲ್ಲ ಏನಿತ್ತು ಅದನ್ನೆಲ್ಲನೂ ಹಾಕಿದ್ವಿ. ಜೊತೆಗೆ ಸ್ವಲ್ಪ ಸುವರ್ಣಗೆಡ್ಡೆ, ಬಾಳೆಕಾಯಿ ಅದನ್ನು ಕೂಡ ಆ್ಯಡ್ ಮಾಡಿದ್ವಿ. ಬೋಟಿ ಗೊಜ್ಜಿಗೆ ಈ ಕಡೆ ಎಲ್ಲ ಕಡಲೆಕಾಳು ಕೂಡ ಹಾಕ್ತಾರೆ, ಬಟ್ ನಾವು ಕಡಲೆಕಾಳು ಹಾಕಲಿಲ್ಲ, ಸ್ಕಿಪ್ ಮಾಡಿದ್ವಿ. ತುಂಬ ಚೆನ್ನಾಗಾಗಿತ್ತು. ಅಂದರೆ ತಲೆಕಾಲು ಕುರಿದು ತಲೆಕಾಲೆಲ್ಲ ಹಾಕಿದ್ದಕ್ಕೂ ಆ ಬೋಟಿ ಎಲ್ಲ ಹಾಕಿ ಮಾಡಿದ್ದಕ್ಕೂ ಏನೋ ಒಂಥರ ಟೇಸ್ಟು ಡಿಫ್ರೆಂಟಾಗಿತ್ತು, ಚೆನ್ನಾಗಿತ್ತು ಫ್ರೆಂಡ್ಸ್. ಇವಾಗ ಇಲ್ಲಿ ನನ್ನ ತಮ್ಮನ ಕೈಲಿ ಮಟನ್ ಸಾಂಬಾರಿಗೆಲ್ಲ ತಿರುவோದಕ್ಕೆ ಕೆಲಸ ಕೊಟ್ಟು ಮಾಡಿಸ್ತಾ ಇದ್ದೀನಿ.
ನಮ್ಮ ಹುಡುಗ ಇಷ್ಟ ಮಾಡ್ತಾ ಇದ್ದೆ.
ನನ್ನ ತಂಗಿಗೂ ನನಗೂ ವಾದ ನಡೀತಾಯಿತ್ತು. ಅಂದರೆ ಏನು ತಮ್ಮ ಬಂದು ಅಡುಗೆ ಮಾಡ್ತಾ ಇದ್ದಂಗೆ ವೀಡಿಯೋ ಮಾಡ್ತಾ ಇದ್ದೀರಾ ಅಕ್ಕ, ನಾವು ಬೆಳಗ್ಗೆಯಿಂದ ಎಷ್ಟೆಲ್ಲ ಕೆಲಸ ಮಾಡಿದ್ವಿ, ನಮ್ಮದೇನು ವೀಡಿಯೋ ಮಾಡಿಲ್ಲ ಅಂತ. ಬಟ್ ಗಂಡು ಮಕ್ಕಳು ಹಬ್ಬದ ಟೈಮ್ ಅಂದಾಗ ಮನೇಲಿರೋದೇ ಕಡಿಮೆ. ಯಾಕಂದರೆ ಫ್ರೆಂಡ್ಸು ಹೊರಗಡೆ ಊರು ಸುತ್ತಾಟ ಅಂತೇಳಿ ಹೋಗ್ಬಿಡ್ತಾರೆ. ಯಾಕಂದರೆ ಅವನಂತೂ ಊರಲ್ಲಿ ಇರೋದಿಲ್ಲ, ಅವನು ಅಪರೂಪಕ್ಕೆ ಬರೋದು ಊರಿಗೆ. ಹಾಗಾಗಿ ಅಂಥದ್ರಲ್ಲಿಯೂ ಎಲ್ಲ ಗಂಡು ಮಕ್ಕಳು ಅಷ್ಟೇ ಓಡೋಗ್ತಾ ಇರ್ತಾರೆ. ಬಟ್ ನನ್ನ ತಮ್ಮ ಹಾಗಲ್ಲ, ಎಲ್ಲೂ ಹೋಗಿಲ್ಲ ಫ್ರೆಂಡ್ಸ್ ಅವನು. ನಮ್ಮ ಅಂದರೆ ನಾನು ಊರಿಗೆ ಬರ್ತೀವಿ ಅಂತ ಅವನಿಗೂ ಕೂಡ ಗೊತ್ತಿರಲಿಲ್ಲ. ನಾವು ಬರ್ತೀವಿ ಅಂತ ಕನ್ಫರ್ಮ್ ಆದಮೇಲೆ ಅವನು ನೈಟ್ ಪಾಪ ಬಂದಿದ್ದು. ಬಂದು ನಮ್ಮ ಜೊತೆನೇ ದೇವಸ್ಥಾನಕ್ಕೆ ಬಂದ. ಆನಂತರ ನಮ್ಮ ಜೊತೆನೇ ಸೇರಿಕೊಂಡು ಇಲ್ಲಿ ಅಡುಗೆ ಮಾಡೋದಕ್ಕೆ ಎಲ್ಲದಕ್ಕೂ ಹೆಲ್ಪ್ ಮಾಡ್ದ. ನನಗದು ಖುಷಿ ಆಯಿತು. ಯಾಕಂದರೆ ನಾವೆಲ್ಲ ಫ್ಯಾಮಿಲಿ ಸೇರಿದಾಗ ಒಟ್ಟಿಗೆ ಎಲ್ಲ ಜೊತೇಲಿ ನಾವು ಏನು ಟೈಮ್ ಸ್ಪೆಂಡ್ ಮಾಡ್ತೀವಿ ಅದೊಂಥರ ಖುಷಿ ಕೊಡುತ್ತೆ. ನಾವೆಲ್ಲ ಹೆಣ್ಮಕ್ಳು ಬರೀ ಕೆಲಸ ಮಾಡೋದು, ಗಂಡು ಮಕ್ಕಳೆಲ್ಲ ಹೋಗಿ ಊರು ಸುತ್ಕೊಂಬರೋದು, ಸುತ್ತಾಡ್ಕೊಂಬರೋದು ನಂಗೆ ಅದು ಇಷ್ಟ ಆಗಲ್ಲ. ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಬೇಕು, ಎಲ್ಲರೂ ಒಟ್ಟಿಗೆ ಹೊರಗಡೆ ಓಡಾಡ್ಕೊಂಬರ್ಬೇಕು. ಆ ಒಂದನ್ನು ಹಬ್ಬ ಅನ್ನೋದನ್ನು ಒಂದು ಫ್ಯಾಮಿಲಿ ಅಂತ ನಾವು ಸೇರಿದಾಗ ಅದ್ರ ಜೊತೆ ಎಂಜಾಯ್ ಮಾಡಬೇಕು. ನಾವೆಲ್ಲ ಇಲ್ಲ ಅಂದಾಗ ನೀವು ಬೇಕಾದ್ರೆ ಎಲ್ಲಾದರೂ ಹೋಗಿ ಸುತ್ತಾಡಿ ಅನ್ನೋ ಥರ ನಾನು ಒಂಥರ ಚೆನ್ನಾಗಿತ್ತು. ಎಲ್ಲರೂ ಆಂಟಿ, ಅಮ್ಮ, ಅಜ್ಜಿದಿರು ಎಲ್ಲರೂ ಸೇರ್ಕೊಂಡು ಮಾಡಿದ್ವಿ. ಈಗ ಆಂಟಿ ಎಲ್ಲ ಒಂದು ಕಡೆ ಇದು ಮಾಡ್ತಾಯಿದ್ರು, ಮುದ್ದೆ ಎಲ್ಲನೂ ಗಂಟೆಲ್ಲ ತೆಗೆದು ತೆಗೆದು ಈ ಕಡೆ ಕೊಡ್ತಾಯಿದ್ರು. ಇವರು ನಮ್ಗೆ ಅಜ್ಜಿ ಆಗಬೇಕು ಅಂದರೆ ನಮ್ಮ ಆಂಟಿಯವ್ರ ಅಮ್ಮ ಅವರೆಲ್ಲ ಮುದ್ದೆ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾಯಿದ್ರು. ಸುಮಾರು ಜನಕ್ಕೆಲ್ಲರಿಗೂ ಊಟ ಕೊಟ್ಟೆಲ್ಲ ಆಗಿತ್ತು. ಆಮೇಲೆ ನಮ್ಮ ಅಣ್ಣ ಮತ್ತು ನಮ್ಮ ಮನೆಯವರು ಎಲ್ಲರೂ ಬಂದರು. ಇವಾಗ ಊಟ ಮಾಡಿ ನಾವು ಕೂಡ ಹೊರಡಬೇಕಾಗಿತ್ತು ಅಣ್ಣ ಮನೆಗೆ. ಅಣ್ಣ ಮನೇಲಿ ನಾನು ಇಲ್ಲಿಂದ ಹೋದ್ಮೇಲೆ ಅಣ್ಣ ಮನೇಲಿ ಒಂದು ಮೂರು ದಿನ ಇದ್ದೆ. ಬಟ್ ಜಾಸ್ತಿ ವೀಡಿಯೋಸ್ ಮಾಡಿಲ್ಲ ಅಷ್ಟೇ. ಜೊತೆಗೆ ಊರಲ್ಲಂತೂ ಮಳೆಯೇ ಮಳೆ. ನಾವು ಊರಿಗೆ ಹೋದಾಗಿಂದ ರಿಟರ್ನ್ ಬರೋವರೆಗೂ ಬರೀ ಮಳೆಯಲ್ಲೇ ನಮ್ಮದು ದಿನ ಕಳೆದ್ವಿ ಅನ್ನೋ ಥರ ಆಗಿತ್ತು. ಈಗ ಹೊರಡೋ ಟೈಮಲ್ಲಿ ಇಲ್ಲಿ ಅಮ್ಮ ಏನೇನೆಲ್ಲ ಗಿಡಗಳು ಸಿಗುತ್ತೆ ಅವ್ರ ಪಾಟಲ್ಲಿ ಅಂದರೆ ಹಾಕೊಳ್ಳೋದಕ್ಕೆ ಅಮ್ಮ ಜಾಸ್ತಿ ಗಿಡಗಳ್ನ ಇಷ್ಟಪಡ್ತಾರೆ. ಜೊತೆಗೆ ಇವಾಗ ಅಣ್ಣ ಮನೇಲೂ ಕೂಡ ಕೆಲವೊಂದು ಗಿಡಗಳ್ನ ನೆಡೋದಕ್ಕೆ ಅಂತೇಳಿ ಬರೀ ಗಿಡಗಳ್ನ ಹುಡುಕ್ತಾ ಇದ್ರು ಇಲ್ಲಿ.
ಬಾಯ್ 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 ಎಲ್ಲರಿಗೂ ಬಾಯ್.
ಅಯ್ಯೋ ಗಂಜಲ ಹೋಯ್ತಿತ್ತು, ಹಿಡ್ಕೊಳ್ಳಿಲ್ಲ ನಾವು, ಎರಡ್ ಸಾರಿ ಹೋಯ್ತು
ಅಲ್ವಾ? ಸಗಣಿ ಸಗಣಿ. ಬಾಯ್ ಸುದ್ದು.
ತೊಳ್ಬೇಕು ಅಂತ ತಪ್ಪೆಲ್ಲ ನೀರಾಗ ಹೋಗುತ್ತೆ.
ನೀರಾಗೋದಿಲ್ಲ ಅಂದ್ರೆ ಒಂದು ಇಡೀ ತಗೊಂಡಿರ ಅಥವಾ ಈ ಕಡ್ಡಿಗೆ ಮೇಲ್ಗಡೆ ಕರೆಕ್ಟಾಗಿ ಎಲ್ಲ ಗುಡ್ಡೆ ಇಟ್ಟಿದ್ರೆ ಚೆನ್ನಾಗಿ.
ಈಗ ಮರ ಹಾಕೋನಂಟಿ ಅಲ್ಲಿ ಕಿತ್ಕೊ ಬಂದಿದ್ದು.
ಕಾಯಿ ಕಚ್ಚಲ್ಲ, ಅಷ್ಟೂರ ಅಷ್ಟೂರ ಗಿಡ ಕಚ್ಚೋದು ಕಾಯಿದು.
ಏನ್ ಬಿಟ್ರೆ ಮನೆನೇ ತುಂಬ್ಕೊಂಡೋಯ್ತಾರಪ್ಪ ಇವರು, ಇನ್ನು ಮುಗಿಲಿಲ್ಲ.
ಇಳೆದೆಲೆ ಒಂಬು ಅದೇನೋ ಅದ, ಇಳೆದೆಲೆ ಒಂಬು ಕೈ ಚಕ ಒಂಬು ಅದ. ಕಿತ್ಕೋಗಿ ಎಲ್ಲ ಐತಲ್ಲ, ಏನಾರ ಕಿತ್ಕೊಯ್ತಾರು.
ಆಮೇಲೆ
ಭೂಮಿ ಇದ್ದೀರ ಅಷ್ಟೇ ನೀನು.
ಅಲ್ಲ, ಲಾರಿ ತಂದ್ರೆ ಜೆ ಸಿ ಬಿ
ಭೂಮಿ ಇದ್ದೀರ ಬಿಡುವ ನೀನು.
ಕರ್ಪೂರ ಇದೆ.
ಏ ಹಂಬಿಲ್ಲ ಅಂತ ದೊಡಮ್ಮ, ಅಲ್ಲಿ ಅಲ್ಲಿರ್ಬೇಕು ನೋಡು ದೊಡಮ್ಮ ಹಂಬು.
ಅಲ್ಲಿ ಕಿತ್ಕೊಬರಕ್ಕೆ.
ದೊಡಮ್ಮ ಹಂಬ ಅಲ್ಲ ಐತ್ ನೋಡು ದೊಡಮ್ಮ.
ನನ್ಗದೇ.
ಅಲ್ಲಿ ಅಲ್ಲಿ ದೊಡಮ್ಮ ಬೇರೆ ಅದ್ರಲ್ಲಿ ಐತ್ ನೋಡು, ಅದ್ರಲ್ಲಿ ಇರ್ಬೇಕು ಬೇರೆ.
ಅವನಿಗೆ. ಬೇರೆ ಬೇರೆ ಚಂದ ಬೇರೆ ಅದು ಬೇಗ ಬರ್ತದೆ.
ಕರ್ಪೂರ ಇದೆ.
ಕಿತ್ಕೊಬರಕ್ ಅಲ್ಲಿಯೇ ಅಲ್ಲಿ ಅಲ್ಲದ. ನಿಜವಾಗ್ಲೂ ಈ ತರ ಇದ್ದು ಬಿಟ್ಟಿದ್ರೆ ನಿಜ ನಾನೇ ಹಾಕೊಂಡ್ಬಿಡುವೆ.
ಶಾಮಂತಿಗೆ ಗಿಡನ ಐತೋಡಮ್ಮ ಯಾವ್ದೋ ಒಂದು.
ಕನಕಾಂಬ್ರ ಎಲ್ಲ ಕಿತ್ಕೊಳ್ಳಿ.
ಹ್ಞೂ, ಆಲೆ ಕಿತ್ಕೊಂಡ್ರಲ್ಲ ಕನಕಾಂಬ್ರ ಫುಲ್ಲು ಮತ್ತೋಗವ್ರೆ. ಹ್ಞೂ, ಆಲೆ ಕಿತ್ಕೊಂಡ್ರು ಎಲ್ಲಾನು.
ಕೊಡಿ ಹಂಗಾರೆ, ಸಾಕಿ ಎರಡೇ ಹಂಗಾರೆ.
ಸಾಕೇಡೆ.
ಇಟ್ಕೋಬೇಕು. ಸೊಪ್ಪು ಏ ಬೀಳ್ಚ ಚರಿ ಸಗಣಿ ಇದೆ ಅಲ್ಲಿ.
ಸೊಪ್ಪು ಕಿತ್ಕೊ ಬನ್ನಿ, ಸೊಪ್ಪು ನೋಡ್ದ ಆಚೆ ಇರೋದಾ? ಓ.
ಬೀಳ್ಚ ಓ.
ಸಗಣಿ ಬೆಂಗಳೂರಲ್ಲಿ ಸಗಣಿ ಹಾಕಿದ್ರೆ ವಾಸನೆ ಮೂಗ್ ಮುಚ್ಕೋಬೇಕು ಸಗಣಿ ಜನಗಳು.
ಹಾ ವಾ, ಈಗ ನೆಕ್ಸ್ಟ್ ಟೈಮ್ ಅವನು ಹಾಕೊಳ್ಳಲ್ಲ, ಅವನು ಬರ್ತಾರೆ.
ಎಲ್ಲಾ ತರ ನನ್ಗೆ ಏನ್ ಸಿಗುತ್ತೆ ಎಲ್ಲ ನಿಂತ್ಕೊಂಡ್ಬಿಡ್ತೀನಿ.
ಏನ ಏನಾಯ್ತು?
ಇಲ್ಲೊಂದು ವೈಟ್ ಫ್ಲವರ್ಸ್ ಇದೆ, ತಗೊಳ್ಳಿ. ಕುಕ್ಕು, ನಿಂಗೋಸ್ಕರ ವೈಟ್ ಫ್ಲವರ್.
ಇಲ್ಲಿ ನಮ್ಮ ಪಾತ.
ನಮ್ಮ ಆಂಟಿ ಮನೆಯಿಂದ ನೆಕ್ಸ್ಟು ನಾವು ಬಂದಿದ್ದು ಇಲ್ಲಿ ನಮ್ಮ ಅಜ್ಜಿ ತಾತ ಮನೆಗೆ. ಅಂದರೆ ಇವರು ನಮ್ಮ ಅಪ್ಪ ಅವರ ಚಿಕ್ಕಪ್ಪ ಚಿಕ್ಕಮ್ಮ ಆಗಬೇಕು. ಇವ್ರು ನಮ್ಮ ಅಜ್ಜಿ ನೋಡಿದ್ದೀರಾ ನೀವು. ನಾನು last year before last year ಎಲ್ಲ ವರ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದಾಗೆಲ್ಲ ನಮ್ಮ ಅಜ್ಜಿ ಬಂದಿದ್ದರು. ಅವಾಗೆಲ್ಲ ನಮ್ಮ ಅಜ್ಜಿನ ತೋರಿಸಿದ್ದೀನಿ. ಇವರು ಕೂಡ ಹಬ್ಬಕ್ಕೆ ನಮ್ಮನ್ನು ಕರೆದಿದ್ರು. ಅಂದರೆ ಒಂದೇ ದಿನ ಊರಲ್ಲಿ ಹಬ್ಬ ನಡಿಬೇಕಾದ್ರೆ ಎಲ್ಲ ರಿಲೇಷನ್ನು ಎಲ್ಲರ ಮನೆಗೂ ಹೋಗಿ ಊಟ ಬಿಡಬೇಕು ಅಂದರೆ ಹಿಂಸೆ ಆಗುತ್ತೆ. ಹಾಗಾಗಿ ಅಲ್ಲಿ ಆ ಚಿಕ್ಕಪ್ಪ ಚಿಕ್ಕಮ್ಮ ಮನೆಯಲ್ಲೇ ಊಟ ಮಾಡಿದ್ವಿ. ಬಟ್ ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ಹೊಟ್ಟೆ ಹಶ್ವಲ್ಲಿ ನಮಗೆ ತಿನ್ನೋದಕ್ಕೆ ಊಟಕ್ಕೆ ಅಂತ ಕುತ್ಕೊಂಡ್ಬಿಟ್ಟಿದ್ವ. ನಾನು ಬರೀ ಎಲೆ ಮಾತ್ರ ವೀಡಿಯೋ ಮಾಡಿದ್ದೀನಿ, ಅದು ಏನು ಹಾಕಿದ್ವಿ ಅಂತ ವೀಡಿಯೋ ಮಾಡಿರಲಿಲ್ಲ. ಫಿಶ್ ಕಬಾಬ್ ಎಲ್ಲ ಮಾಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಫಿಶ್ ಕಬಾಬು, ಮಟನ್ ಸಾರು, ಬೋಟಿ ಗೊಜ್ಜು ಎಲ್ಲನೂ ಕೂಡ ತುಂಬ ಚೆನ್ನಾಗಿತ್ತು. ಎಲ್ಲರೂ ಕೂಡ ಚೆನ್ನಾಗಿ ಊಟ ಮಾಡಿ ಆನಂತರ ಈಗ ಹೋಗ್ತಾ ಹಂಗೆ ಒಂದು ಐದು ನಿಮಿಷ ಹತ್ತು ನಿಮಿಷ ಅಷ್ಟೇ ಇದ್ದಿದ್ದು. ಇಲ್ಲೂ ಕೂಡ ಇರೋಕ್ಕಾಗಿಲ್ಲ. ಇವರು ಊಟ ಮಾಡಿ ಅಂತ ಹಿಂಸೆ ಮಾಡ್ತಿದ್ರು. ಅಲ್ಲೇ ಊಟ ಮಾಡಿದ್ದು ಜೀರ್ಣ ಆಗಿಲ್ಲ, ಇನ್ನು ಮತ್ತೆ ಇಲ್ಲೆಲ್ಲಿ ಊಟ ಮಾಡೋದು ಅಂತ ನಮಗೆ ಊಟ ಬೇಡ ಅಂದಿದ್ದಕ್ಕೆ ಕೊನೆಗೆ ಬೆಂಗಳೂರಲ್ಲಾದರೂ ಹೋಗಿ ಮ ಅಂತ, ಅಂದರೆ ಅಪ್ಪ ಬಂದಿರಲಿಲ್ವಲ್ಲ, ಅಪ್ಪನಿಗೆ ಪಾರ್ಸಲ್ ಆದರೂ ತೊಗೊಂಡೋಗಿ ಅಲ್ಲಾದರೂ ಊಟ ಮಾಡಿ ಅಂದ್ಬಿಟ್ಟು ಹಾಗೂ ಬಲವಂತ ಮಾಡಿ ಬಾಕ್ಸಿಗೆ ಹಾಕ್ಕೊಟ್ರು. ತುಂಬ ಹೊತ್ತು ಇರೋಕ್ಕಾಗಿಲ್ಲ, ಎಷ್ಟೊಂದು ಹತ್ತು ನಿಮಿಷ ಅಷ್ಟೇ ಇದ್ದು ಮಾತಾಡಿಸ್ಕೊಂಡು ಅಲ್ಲೂ ಅಮ್ಮ ಗಿಡ ನುಗ್ಗೆ ಸೊಪ್ಪು ಅವು ಇವು ಎಲ್ಲ ತೊಗೋತಾಯಿದ್ರು. ಎಲ್ಲ ತೊಗೊಂಡು ಹೊರಟ್ವಿ. ಹಾಗೆ ನಮ್ಮ ಊರಿನ ಸುತ್ತಮುತ್ತ ವಾತಾವರಣ ಹೇಗಿದೆ ಅಂತ ಒಂದು ಪುಟ್ಟದಾಗಿ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದು. ಇಲ್ಲೇ ನಮಗೆ ತೋಟನೂ ಕೂಡ ಬರುತ್ತೆ. ಅಂದರೆ ನಮ್ಮ ತಂದೆಯವರ ತೋಟ ಜಮೀನೆಲ್ಲ ಇದೇ ರೀತಿ ಮೇಯ್ನ್ ರೋಡ್ ಪಕ್ಕನೇ ಇರುವಂಥದ್ದು. ನೆಕ್ಸ್ಟ್ ಇಲ್ಲೂ ಒಂದು ಮನೆ ಮಾಡುವಂಥ ಪ್ಲ್ಯಾನ್ ಇದೆ. ಸದ್ಯಕ್ಕೆ ಯಾವಾಗ ಅಂತ ಗೊತ್ತಿಲ್ಲ, ಯಾಕಂದರೆ ಊರಿಗೆ ಬಂದರೆ ನಮ್ಮದು ಅಂತ ಒಂದು ಮನೆ ಇರಬೇಕಲ್ವ, ಅದಕ್ಕೆ ನಮ್ಮ ತಂದೆಯವರೆಲ್ಲ ಇದ್ದಿದ್ದು ಹುಟ್ಟಿ ಬೆಳೆದಿದ್ದು ಮನೆ ಎಲ್ಲ ಇದೆ, ಬಟ್ ಅದು ತುಂಬ ಹಳೆ ಮನೆ ಆಗಿಬಿಟ್ಟಿದೆ. ನನ್ನ ಹಳೇ ವ್ಲಾಗ್ಗಳಲ್ಲಿ ನಾನು ತೋರಿಸಿದ್ದೀನಿ. ಅದು ತುಂಬ ಹಳೇದಂದರೆ ಎಷ್ಟೋ ಒಂದು ನೂರು ವರ್ಷದ ಮೇಲೆ ಆಗಿದೆ ಆ ಮನೆ. ಬಟ್ ಈಗ ಆ ಮನೇಲಿ ಯಾರೂ ಅಷ್ಟಾಗಿ ಜನ ವಾಸ ಇಲ್ಲ. ಹಾಗಾಗಿ ಅಲ್ಲಿಗೆ ನಾವು ಹೋಗಿರೋದಕ್ಕೂ ಹಿಂಸೆ, ಅದಕ್ಕೆ ಇಲ್ಲೇ ಎಲ್ಲಾದರೂ ತೋಟದಲ್ಲಿ ಒಂದು ಮನೆ ಮಾಡೋಣ ಅನ್ನೋ ಒಂದು ಆಸೆ. ಬಟ್ ಅದು ಈಗಿಂದಲ್ಲ, ನಮ್ಮ ತಂದೆ ಸುಮಾರು ವರ್ಷಗಳಿಂದ ಹೇಳ್ತಾನೇ ಇದ್ದಾರೆ. ಅದು ಯಾಕೋ ಹಳ್ಳಿ ಕಡೆ ಬರೋದಕ್ಕಾಗಲಿ ಅಥವಾ ಇಲ್ಲೆಲ್ಲ ಮನೆ ಕಟ್ಕೋಬೇಕು ಇರಬೇಕು ಅನ್ನೋದಾಗಲಿ ಅದು ಆಸೆನೇ ಇನ್ನೂ ಬಂದಿಲ್ಲ. ಬಟ್ ಫೈನಲಿ ನಮ್ಮ ತಂದೆ ತಾಯಿ ಇಬ್ರಿಗೂ ವಯಸ್ಸಾದಂಥ ಕಾಲಕ್ಕೆ ಓಡಾಟಕ್ಕೆ ಇರಲಿ ಒಂದು ಮನೆ ಊರ ಕಡೆ ಅನ್ನೋ ಒಂದು ಆಸೆ ಇದೆ. ನೋಡೋಣ ಯಾವಾಗ ಕಾಲ ಕೂಡಿ ಬರುತ್ತೆ ಏನು ಎತ್ತ ಅಂತ. ನಾವೇನು ಮಾಡಿದ್ವಿ, ಇದು ನೆಕ್ಸ್ಟ್ ಡೇ ವ್ಲಾಗು. ಭಾನುವಾರ ಎಲ್ಲ ಫಂಕ್ಷನ್ ಮುಗಿಸ್ಕೊಂಡು ಆಂಟಿ ಮನೆಯಿಂದ ಬಂದುಬಿಟ್ವಿ. ಬಂದಮೇಲೆ ನಾವು ಅಣ್ಣ ಮನೇಲಿ ಉಳಿದಿದ್ದು. ನಾನು ವೀಡಿಯೋ ಮಾಡಿಲ್ಲ, ಜಾಸ್ತಿ ವೀಡಿಯೋಸೆಲ್ಲ ನಾನು ಏನೂ ಮಾಡೋಕ್ಕೆ ಹೋಗಿಲ್ಲ. ಬಂದಮೇಲೆ ಇಲ್ಲೆಲ್ಲರೂ ಸೇರಿದ್ವಿ. ಆನಂತರ ಸಂಜೆ, ಸೋಮವಾರ ಸಂಜೆ ಅನ್ನೋಂಗೆ ನನ್ನ ತಮ್ಮ ಮತ್ತು ನಮ್ಮ ಆಂಟಿ ಎಲ್ಲರೂ ಕೂಡ ಸೇರಿಕೊಂಡ್ರು. ಸೇರ್ಕೊಂಡು ಎಲ್ಲರೂ ಒಂದು ಫನ್ನಿಯಾಗಿ ಎಂಜಾಯ್ ಮಾಡಿದ್ವಿ, ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ವಿ ಅಂತ ಹೇಳ್ಬೋದು. ಯಾಕೆಂದರೆ ಅಮ್ಮ, ನಮ್ಮ ಆಂಟಿ, ನನ್ನ ತಮ್ಮ, ನಾವು, ನಮ್ಮ ಅಣ್ಣ ಎಲ್ಲರೂ ಭರ್ಜರಿ ಡ್ಯಾನ್ಸ್ ಮಾಡಿದ್ವಿ. ಬಟ್ ಯಾವ ವೀಡಿಯೋನೂ ನಾನು ಅಪ್ಲೋಡ್ ಮಾಡೋಕ್ಕಾಗೋದಿಲ್ಲ, ಏಕೆಂದರೆ ಒಂಥರ ಪ್ರೈವೇಟಾಗಿದ್ರೇ ಕೆಲವೊಂದು ಚೆಂದ. ನಾನು WhatsApp ಲ್ಲಿ ನನ್ನ ಸ್ಟೇಟಸಲ್ಲಿ ಹಾಕ್ಕೊಂಡಿದ್ದೆ. ಸುಮಾರು ಜನ ನನ್ನ ಯೂಟ್ಯೂಬ್ ಫ್ಯಾಮಿಲೀಸ್ಗಳೆಲ್ಲ ಫ್ರೆಂಡ್ ಇರೋರೆಲ್ಲ ನೋಡಿ ನನಗೆ WhatsApp ಲ್ಲೂ ಕೂಡ ರಿಪ್ಲೈ ಮಾಡಿದ್ರಿ, ಸೂಪರಾಗಿದೆ ಸುಷ್ಮಾ ಅಂತ. ಎಷ್ಟೋ ವರ್ಷಗಳ ನಂತರ ಎಲ್ಲರೂ ಒಟ್ಟಿಗೆ ಸೇರಿದ್ದು, ಆ ಒಂದು ಕಳೆದಿದ್ದಂಥ ಟೈಮ್ ಎಲ್ಲನೂ ಕೂಡ ತುಂಬ ಚೆನ್ನಾಗಿತ್ತು. ಸುಮಾರು ಜನ ವ್ಲಾಗ್ ಹಾಕ್ತಾ ಇಲ್ಲ ಸುಷ್ಮಾ ನೀವು ಅಂತ ಹೇಳ್ತಾ ಇದ್ರಿ. ಆ ಟೈಮಲ್ಲಿ ವ್ಯೂಸ್ ಎಲ್ಲ ಕಡಿಮೆ ಆಗ್ತಾಯಿದೆ ನಿಮಗೆ, ಯಾವಾಗಲೂ ಬೇಕು ಅಂದಾಗ ಹಾಕ್ತೀರಾ ಹಾಗೆ ಹೇಗೆ ಅಂತ. ನನಗೆ ಲಾಸ್ಟ್ ಮಂತ್ ನಿಜವಾಗ್ಲೂ ಬಿಡುವೇ ಇಲ್ಲ, ಸಿಕ್ಕಿಲ್ಲ ನನಗೆ. ನಂಗೆ ಬಿಡುವು ಸಿಕ್ಕಾಗ ಬಂದಾಗ ಮಾಲ್ ಪ್ರಿಪೇರ್ ಮಾಡಬೇಕು, ಕೊರಿಯರ್ ಮಾಡಬೇಕು, ಮತ್ತು ಫ್ಯಾಮಿಲಿ, ಊರು, ಈ ಓಡಾಟದಲ್ಲಿ ಈ ಟೈಮ್ ಕಳೆಯೋದ್ರಲ್ಲಿ ನನಗೆ ವೀಡಿಯೋಸ್ನ ಶೇರ್ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ವ್ಲಾಗ್ ಹಾಕಿಲ್ಲ. ಬಿಟ್ಟರೆ ಬೇಜವಾಬ್ದಾರಿ ಅಥವಾ ನಾನೇನೋ ನೆಗ್ಲೆಕ್ಟ್ ಮಾಡ್ತಾಯಿದ್ದೀನಿ ಯೂಟ್ಯೂಬ್ ಅನ್ನೋದಲ್ಲ. ಯಾಕಂದರೆ ನನ್ನ ಒಬ್ಬಳೇ ಇದ್ದಾಗ, ಒಂಟಿ ಅಂತ ಅಂದಾಗ ನನ್ನ ಜೊತೆ ಇದ್ದಿದ್ದು ನೀವು, ನಿಮ್ಮನ್ನು ಅಷ್ಟು ಸುಲಭವಾಗಿ ಕಳ್ಕೊಳ್ಳೋದಕ್ಕೆ ನಾನು ಕೂಡ ಇಷ್ಟಪಡಲ್ಲ.
ಸುಧು ಎಷ್ಟು ಚೆನ್ನಾಗಿ ಮಾಡೋದು ನೋಡ್ದ, ಸಖತ್ತಾಗಿ ಅಮ್ಮನ ಜೊತೆ ಸೆಟ್ಟು ಸೂಪರ್ ಆಗಿ ಹಾಕೊಂಡ್ ಮಾತ್ರ ಸಖತ್ತಾಗಿ ಕಾಣ್ತಾನೆ ಕಣೋ.
ಸಪ್ಪೆಟಿನೇ ಕುಡಿಯೋದು.
ಶುಗರ್ ಬರಬಾರ್ದು ಅಂತ ಫ್ಯೂಚರ್ ಪ್ಲಾನ್ ಮಾಡಿ ಹಾಕೊಟ್ಟಿದ್ದೀನಿ.
ನನ್ನ ತಂಗಿ, ನನ್ನ ತಂಗಿ ಮಗ, ನನ್ನ ಮಗಳು, ಇಲ್ಲೊಂದು ನಮ್ಮ ಚರಿ ಮರಿ, ಅಮ್ಮ, ನಮ್ಮ ಚಿಂಟು, ಪಾರ್ಥ, ಅಲ್ಲಿದ್ದಾರೆ ನೋಡಿ ನಮ್ಮ ಯಜಮಾನ್ರು. ಎಲ್ಲರದು ಒನ್ ಬೈ ಒನ್ ಹೇಳ್ತಾ ಇದೀವಿ. ಎಲ್ಲರೂ ಹೊರಟಿದೀವಿ ಇವಾಗ ನಾವು ಎಲ್ಲಿಗೆ? ಲುಲು ಮಾಲ್. ಸಣ್ಣ ನಿನ್ನೆ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ವಿ, ಬಟ್ ಆ ವೀಡಿಯೋಸ್ ಎಲ್ಲ ಹಾಕೋಕ್ಕಾಗಿಲ್ಲ. ಯಾಕಂದರೆ ಎಲ್ಲ ಮ್ಯೂಸಿಕ್ ಇರೋದ್ರಿಂದ ಸುಮ್ಮನೆ ವಾಯ್ಸ್ ಡಬ್ ಕೊಡಬೇಕು, ಯಾಕೆ ಸವಸ ಬೇಡ ಕೊಡೋದು ಬೇಡ, ಚೆನ್ನಾಗಿ ಬರೋದು ಇಲ್ಲ ಅಂದ್ಬಿಟ್ಟು ಬಿಟ್ವಿ. ಅಮ್ಮ ಮದರ್ಸ್ ಡ್ಯಾನ್ಸು ಸೂಪರ್ ಆಗಿತ್ತು, ಜೋಗಿದು.
ಅಲ್ವಾ? ಫುಲ್ಲು ಏನು ಟಪಂಗುಚ್ಚಿ ಥರ ಹಾಕವ್ರೆ, ಎಲ್ಲ ಚೆನ್ನಾಗೈತೆ. ಸರಿ ನಿಮ್ಮಿಬ್ರಿಗೂ ಅಷ್ಟೇ, ನಾವೇ ಇರೋದು. ಯಾರದು? ಯಾರದು? ಯಾರ್ ಯಾರ ಜೊತೆ ಕೂತಿದ್ಯಾ ಮಗ ನೀನು? ನೀವು ಒಟ್ನಲ್ಲಿ ನೀವು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಾನು ಮಾತ್ರ ಮಾತಾಡಲ್ಲ ಅಷ್ಟೇ.
ಮಾತಾಡ್ತೀನಿ.
ನಾನು ಮಾತಾಡಲ್ಲ.
ಇಷ್ಟೊಂದು ಮಾತಾಡ್ತೀಯ ಅನ್ಬೇಕು ನೀನು. ಇವಾಗ ಮುಸಿ ಮುಸ್ನಾಗ ಮಾತಾಡ್ತಾನೆ, ಹೇಳ್ಕೊಟ್ಟಾರಂಗೆ ತಾನೇ ನೋಡಿ ಸುಮ್ಮನೆ ಮಾತಾಡ್ತಾನೆ.
ಒಟ್ಟು ಸೈಲೆಂಟ್ ಆಗೈತಲ್ಲ, ಇರ್ಲಿ ಬಿಡಿ, ಸುಮ್ಮನೆ ಐತಲ್ಲ ಅಜ್ಜಿ ಅದ.
ಆಲೆ ಅಲ್ಲೆಲ್ಲ ಸಾಮಾನ್ ತಕೊಡು ತಕೊಡು ಅಡಿಕೆ ಅಂತ ಕಣಮ್ಮ.
ಹೌದಪ್ಪ, ಅವೆಲ್ಲ ಮುಟ್ಬಾರ್ದಪ್ಪ, ಅವೆಲ್ಲ ಬೇಡ, ನಮ್ದೆಲ್ಲ ಅದು ಮುಟ್ಬಾರ್ದು ಆಯ್ತಾ?
ಎತ್ತು ಗಾಡಿ ದನ.
ಹೋಲಿ ಬನ್ನಿ, ಮುಂದಕ್ಕೆ ಅವ್ರಿಗೆ ಬೆಲೆ ಜಾಸ್ತಿ ಆಯ್ತದೆ ರೈತರಿಗೆ. ಈಗ ಅನ್ನ ಮುಂದಕ್ಕೆ ಯಾವ್ದೋ ಹೇಳ್ತಾರಲ್ಲ, ಅನ್ನ ಚಿನ್ನ ಆಗೋಯ್ತು ಅಂತ, ಹಂಗೆ ಅನ್ನ ಚಿನ್ನ ಆಗೋಗುತ್ತೆ, ಅದ್ ಬೆಳೆಯೋರೇ ಈಗ ಕೋಟ್ಯಾಧೀಶ್ವರ ಆಗೋಯ್ತಾರೆ ಅವಾಗ. ಈಗ ಆ ಲೆವೆಲಿಗೆ ಬಂದ್ಬಿಟ್ಟಿದೆ. ಓಡಲಿ ಮಾವ ಜೊತೆ. ಜಂಪ್. ವಾವ್ ವಾವ್ ಅಮ್ಮ, ಕಾಲ್ ಮೇ ಕಾಲಿಡು.
ಸರಿ, ನೀನು ಹೆಂಗ್ ಹೆಂಗ್ ಓಡಾಯ್ತೈತೆ.
ಜಂಪ್ ಮಾಡ್ತಾ ಇದ್ದೆ ಅದು ಫುಲ್ಲು. ಎಲ್ಲಿ
ಬ್ಯಾಕ್ ಟು ಬ್ಯಾಕ್ ಬರೀ ಓಡಾಟ, ಸುತ್ತಾಟ, ಒಂಥರ ಫ್ಯಾಮಿಲಿ ಟೈಮ್ ಅನ್ನೋ ಥರನೇ ಇತ್ತು. ಡೇ ಡೇಸ್ ಅಂತ ಹೇಳ್ಬೋದು, ಡೇ ಅನ್ನೋದಕ್ಕಿಂತ ಡೇಸ್. ಊರಲ್ಲಿ ಹಬ್ಬ ಎಲ್ಲ ಮುಗಿದು ಮುಗಿತಾ ಇದ್ದಂಗೆ ಮತ್ತು ಆಂಟಿ ಎಲ್ಲರೂ ನಮ್ಮ ಅಣ್ಣ ಮನೆಗೆ ಬಂದರು, ನಾವೆಲ್ಲ ಅಣ್ಣ ಮನೇಲಿದ್ವಿ. ಅಲ್ಲಿಂದ ನೆಕ್ಸ್ಟು ನನ್ನ ತಂಗಿನೂ ಊರಿಂದ ಬಂದರು. ಒಂಥರ ಎಲ್ಲ ಓಡಾಟ ಅನ್ನೋ ಥರ ಲೂಲು ಮಾಲಿಗೆ ಬಂದ್ವಿ. ಜೊತೆಗೆ ನಮ್ಮಪ್ಪನೂ ಕೂಡ ನಮ್ಮ ಜೊತೆ ಲೂಲು ಮಾಲಿಗೆ ಬಂದಿದ್ದರು. ಒಂದೊಂದು ಸಾರಿ ಅನಿಸುತ್ತೆ, ನಮ್ಮ ತಂದೆ ತಾಯಿ ಜೊತೆ ನಾವು ಏನು ಟೈಮ್ ಕಳಿತೀವಿ ಅಥವಾ ನಮ್ಮ ತಂದೆ ತಾಯಿ ಜೊತೆ ನಾವು ಏನು ದಿನ ಇರ್ತೀವಿ, ಅದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್. ಮತ್ತು ನಮಗೆ ನಮಗೆ ಟೈಮ್ ಸಿಕ್ಕಿದಾಗ ನಮ್ಮ ಅಪ್ಪ ಅಮ್ಮನ ಜೊತೆ ಇರಬೇಕು ಅಥವಾ ಅವ್ರನ್ನೆಲ್ಲಾದರೂ ಕರ್ಕೊಂಡು ಹೋಗಬೇಕು ಇರಬೇಕು ಅಂದರೆ ಖಂಡಿತ ಆಗೋದಿಲ್ಲ. ಯಾವಾಗೆಲ್ಲ ಬಿಡುವಿರ್ತೀರ, ಯಾರೆಲ್ಲ ಫ್ರೀಯಾಗಿರ್ತೀರ, ಆ ಟೈಮಲ್ಲಿ ನಿಮ್ಮ ತಂದೆ ತಾಯಿಗೆ ಎಷ್ಟು ನೀವು ಟೈಮ್ ಕೊಡಬೇಕು ಅನಿಸುತ್ತೋ ಅಷ್ಟು ಕೊಟ್ಬಿಡಿ. ಮತ್ತು ನಮಗೆ ಬೇಕು ಅಂದಾಗಲೂ ಅವ್ರು ಸಿಗಲ್ಲ, ಅಥವಾ ನಮಗೆ ಟೈಮ್ ಇದ್ದಾಗ ಅವ್ರಿಗೆ ಕೊಡಬೇಕು ಅಂತಂದ್ರೂ ಅವ್ರು ನಮ್ಮ ಜೊತೆ ಇರಲ್ಲ. ಎಲ್ಲ ಒಂದು ಕಡೆ ಒಂದೊಂದು ಸರಿ ನನಗೆ ನಮ್ಮ ಅಪ್ಪನ ನೋಡಿದಾಗ ಒಂಥರ ಬೇಜಾರಾಗ್ತಾ ಇರುತ್ತೆ. ನಮ್ಮಪ್ಪ ಎಲ್ಲೂ ಹಿಂಗೆ ನಮ್ಮ ಜೊತೆ ಹೊರಗಡೆ ಬಂದಿಲ್ಲ, ಏನನ್ನು ನೋಡೋದಿಲ್ಲ, ಅವ್ರಿಗೆ ಇವೆಲ್ಲ ಇಷ್ಟ ಆಗೋದಿಲ್ಲ. ಬಟ್ ಏನೋ ಅಪರೂಪಕ್ಕೆ ಇವತ್ತು ನಮ್ಮ ಜೊತೆ ಬಂದರು, ನಂಗೆ ಅದೇ ಖುಷಿ.
ಫಸ್ಟ್ ಟೈಮ್ ನಮ್ಮ ಜೊತೆ ಈ ಥರ ಒಂದು ಮಾಲ್ಗೆಲ್ಲ ಬಂದ್ರಲ್ಲ ನೋಡೋದಕ್ಕೆ, ಮೊಮ್ಮಕ್ಕಳು ಮಕ್ಕಳು ಆಟಾಡೋದು ಹೇಗಿರುತ್ತೆ ಅಂತ ಅಂತ. ಅದರಲ್ಲಂತೂ ಅಮ್ಮ ಎಲ್ಲ ಆಂಟಿ ಎಲ್ಲ ಕಾರ್ ರೇಸರ್ ಅಂದರೆ ಕಾರ್ದೆಲ್ಲ ಆಟ ಎಲ್ಲ ಆಡಿದ್ರು. ಅದನ್ನು ಹೆಂಗೆ ನಿಂತ್ಕೊಂಡು ನೋಡ್ತಾಯಿದ್ರು ನಮ್ಮಪ್ಪ ಅಂದರೆ ನನಗಂತೂ ಭಾಳ ಖುಷಿ ಆಗ್ತಾಯಿತ್ತು. ಮಕ್ಕಳೆಲ್ಲನೂ ಕೂಡ ತುಂಬ ಚೆನ್ನಾಗಿ ಟೈಮ್ನ ಸ್ಪೆಂಡ್ ಮಾಡಿದ್ರು. ಬೆಳಗ್ಗೆನೇ ನಾನ್ ವೆಜ್ ಎಲ್ಲ ಮಾಡಿದರು ಅಣ್ಣ ಮನೇಲಿ. ನನಗಂತೂ ಮಧ್ಯಾಹ್ನ ತಿನ್ನೋಕ್ಕಾಗಿರಲಿಲ್ಲ, ಬರೀ ಬೆಳಗ್ಗೆ ತಿಂದಿದ್ದಷ್ಟೇ ಆಯಿತು. ಹಾಗಾಗಿ ನನಗೋಸ್ಕರ ಒಂಥರ ಫುಲ್ ಮೀಲ್ಸ್ ಅನ್ನಂಗೆ ಹಾಗೆ ಬಾಕಿ ಉಳಿಸಿದ್ರು ಎಲ್ಲನೂ. ಭರ್ಜರಿ ಬಾಡೂಟದ ಜೊತೆ ಒಂದು ಫ್ಯಾಮಿಲಿ ಜೊತೆ ಫುಲ್ ಡ್ಯಾನ್ಸು ಮತ್ತು ಫುಲ್ ಕಾಮಿಡಿ ಹ್ಯಾಪಿ. ಸದ್ಯ ಹೀಗೆ ಸಂಬಂಧಗಳು ಸದಾ ನಗ್ನಗ್ತಾ ಸುಖವಾಗಿ ಸಂತೋಷವಾಗಿ ಆಯಸ್ಸು ಆರೋಗ್ಯ ಕೊಟ್ಟು ಇದ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಇಲ್ಲಿ ಅಮ್ಮನೂ ಮತ್ತು ಆಂಟಿಯವ್ರನ್ನೆಲ್ಲನೂ ಕೂಡ ಕಾರಲ್ಲಿ ಕೂರಿಸಿದ್ವಿ ರೌಂಡ್ ಹೊಡಿಯೋದಕ್ಕೆ. ನಮ್ಮಪ್ಪ ನಿಂತ್ಕೊಂಡು ನೋಡ್ತಾಯಿದ್ರು, ಎಲ್ಲಿ ನಮ್ಮಮ್ಮ ಬಿದ್ದೋಗ್ಬಿಡ್ತಾರೋ ಅನ್ನೋದೇ ನಮ್ಮಪ್ಪಂಗೆ ಭಯ. ಯಾಕಂದರೆ ಇವೆಲ್ಲ ತಿರ್ಗೋದು ಮಾಡೋದೆಲ್ಲ ಅಮ್ಮನಿಗೆ ತಲೆ ಸುತ್ತು ಬರುತ್ತೆ. ಬಟ್ ಆದರೂ ಏನೋ ಖುಷಿಯಾಗಿ ಹೋದರು ಕುತ್ಕೊತೀವಿ ಅಂತ. ನನಗೆ ಈ ಥರದ್ದೆಲ್ಲ ಆಟ ಆಡೋಕೆ ಅಷ್ಟು ಇಷ್ಟ ಆಗಲ್ಲ. ನನಗೇನಾದರೂ ಆಟ ಆಡಬೇಕಂದ್ರೆ ಸ್ವಲ್ಪ ಹೊಸದಾಗಿರಬೇಕು, ಕ್ರೇಜಾಗಿರಬೇಕು. ಈ ಥರ ತಿರ್ಗೋದೆಲ್ಲ ಆಡಬೇಕು ಅಂದರೆ ಆರಾಮ್ಸಾಗಿ ಪಾರ್ಕಲ್ಲಿ ಕೂತಿ, ಪಾರ್ಕಲ್ಲಿ ಇರ್ತಾವಲ್ಲ ಗಿರ್ಗಿಟ್ಲೆ ಥರ ಸುತ್ತವು, ಅದ್ರಲ್ಲಿ ಕೂತ್ಕೊಂಡು ತಿರ್ಗಿಸಿದ್ರೇ ಆರಾಮಾಗಿ ಈ ಥರ ತಿರ್ಗ ತಿರುಗ್ದಂಗೆ ಫೀಲ್ ಆಗ್ತಿರತ್ತೆ. ಅದಕ್ಕೆ ಬೇರೆ ಎಕ್ಸ್ಟ್ರಾ ದುಡ್ಡು ಕೊಟ್ಟು ಇಲ್ಲೆಲ್ಲ ಹೋಗಬೇಕಲ್ಲ ಅಂತ ನಾನು ಹೋಗೋದೇ ಇಲ್ಲ. ನಮ್ಮ ಮನೆಯವರು ಅಷ್ಟೇ, ಅವರು ಅಂತ ಆಟ ಎಲ್ಲ ಅವರು ಅಷ್ಟು ಆಡೋದಿಲ್ಲ. ಬಟ್ ಇಲ್ಲಿ ನಮ್ಮ ಪಾರ್ಥಗೆ, ಚಿಂಟುಗೆ ಕಾರ್ ರೇಸು, ಬೈಕ್ ರೇಸು, ಆಮೇಲೆ ಚೈತನ್ಯಂಗೆ ಈ ಥರ ರೋಪಲ್ಲಿ ಒಂದು ಬರುವಂಥದ್ದು. ನಾನು ಒಂದು ಗೇಮ್ ಆಡಿದೆ, ಅದು ನಮ್ಮ ಮನೆಯವ್ರು ನೀಟಾಗಿ ವೀಡಿಯೋ ಮಾಡಿಲ್ಲ, ಹಂಗಾಗಿ ಅದನ್ನು ಶೇರ್ ಮಾಡ್ತಾ ಇಲ್ಲ. ಒಂದೇ ಒಂದು ಏನಪ್ಪ ಅಂದರೆ ಅದು ಮೇಲ್ಗಡೆ ಹೋಗಿ ಚೇರ್ ಥರ ಇರುತ್ತೆ, ಅಲ್ಲಿ ನಾವು ಕೂತ್ಕೊಳ್ಳೋದು, ಮೇಲೆ ಹೋಗ್ಬಿಟ್ಟು ಟರ್ನ್ ಆಗುತ್ತೆ. ಅದು ತುಂಬ ಚೆನ್ನಾಗಿದೆ, ಅದು ಒಂದು ನಂಗೆ ಇಷ್ಟ ಆಯಿತು. ಇದು ಬಂದು ತುಂಬ ಚಿಕ್ಕ ಮಕ್ಕಳಿಗೆಲ್ಲ ಅಲ್ಲಿ ಏಜ್ ವೈಸ್ ಇದೆ, ಅವ್ರನ್ನ ನೋಡಿ ಕಳಿಸ್ತಾರೆ. ಚೈತುಗೆ ಇದೊಂದು ಸ್ವಲ್ಪ ಕ್ರೇಜಿಯಾಗಿತ್ತು ಅಂತ ಚೈತುನು ಕೂಡ ಹೋದರು. ಆನಂತರ ಚಿಂಟು ಇನ್ನೊಂದು ಗೇಮ್ ಆಡಿದ್ರು. ಅಂದರೆ ಈ ಒಂಥರ ಸ್ಟೆಪ್ಸ್ ಥರ ಹತ್ಕೊಂಡು ಹೋಗುವಂಥದ್ದು, ಸಖತ್ತು ಹೈಟ್ ಅಂದರೆ ಹೈಟಲ್ಲಿದೆ. ಅಲ್ಲಿ ಸುಮಾರು ಆಪ್ಷನ್ಸ್ ಇಟ್ಟಿರ್ತಾರೆ, ಅದರಲ್ಲಿ ನಾವು ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಆಡುವಂಥದ್ದು. ಬಟ್ ಇದೆಲ್ಲ ಸ್ವಲ್ಪ ಹುಷಾರಾಗಿ ಆಡಬೇಕು, ಸ್ವಲ್ಪ ಸಣ್ಣ ಇದ್ದರೆ ಬೆಟರ್ ಅಂತ ಅಂದ್ಕೊಂಡೆ ನಾನು. ಯಾಕಂದರೆ ನನ್ನ ಮಗ ಇಲ್ಲಿ ಒಂದು ಸರಿ ಹತ್ತಿ ಇಳಿಯೋದಕ್ಕೆ ಸುಸ್ತು ಪಡ್ತಾ ಇದ್ದ, ಒಂದು ಮೂರು ನಾಲ್ಕು ಸರಿ ಹತ್ತಿ ಇಳ್ದ ಅನ್ಸುತ್ತೆ ಅಷ್ಟೇ. ಇದಕ್ಕೆಲ್ಲ ಒಂದು ಟೈಮಿಂಗ್ಸ್ ಇರುತ್ತೆ, ಆ ಟೈಮಿಂಗ್ಸ್ವರೆಗೂ ನೀವು ಎಷ್ಟು ಸರಿನಾದರೂ ಹತ್ಬೋದು, ಎಷ್ಟು ಸರಿನಾದರೂ ಇಳಿಬೋದು. ಬಟ್ ಇಲ್ಲಿ ಏನು ಕಾಲಮ್ಸ್ ಎಲ್ಲ ಇದೆ, ಸಪ್ರೇಟ್ ಸಪ್ರೇಟ್ ಒಂದೊಂದು ಕಾಲಮ್ ಮಾಡಿದ್ದಾರೆ. ಆ ಒಂದೇ ಕಾಲಮ್ನ ನೀವು ಚಾಯ್ಸ್ ಮಾಡ್ಕೋಬೇಕಾಗತ್ತೆ, ಅದು ಬಿಟ್ಟು ಬೇರೆ ಬೇರೆದಕ್ಕೆ ಹೋಗೋ ಹಾಗಿಲ್ಲ. ಹಾಗಾಗಿ ನನ್ನ ಮಗ ಒಂದು ಮೂರು ನಾಲ್ಕು ಸರಿ ಹತ್ತಿ ಇಳಿಯೋಷ್ಟರಲ್ಲೇ ಅವ್ನು ಸುಸ್ತಾದ. ನಾನು, ಅಮ್ಮ, ಅಪ್ಪ ಎಲ್ಲ ನಿಂತ್ಕೊಂಡು ನೋಡ್ತಾಯಿದ್ವಿ. ಇನ್ನೊಂದು ಕಡೆ ಅಣ್ಣ, ಅತ್ತಿಗೆ ಅವರೆಲ್ಲ ಒಂದು ಕಡೆ, ಮಗ ಚೈತು ಅವರೆಲ್ಲ ಒಂದು ಕಡೆ ಇನ್ನೊಂದು ಆಟ ಆಡೋಕ್ಕೆ ಅಂತ ಹೋಗಿದ್ದರು. ನಾವಂತೂ ಮಕ್ಳು ಎತ್ಕೊಂಡು ಮಕ್ಕಳು ನೋಡಿಕೊಂಡು ಇಲ್ಲಿ ಸುತ್ತಮುತ್ತ ಹೇಗೇಗಿದೆ ಏನಿದೆ ಅಂತ ನೋಡಿದ್ದು. ಲೂಲು ಮಾಲ್ಗೆ ನಾನು ಫಸ್ಟ್ ಟೈಮ್ ಬರ್ತಾ ಇರುವಂಥದ್ದು. ಯಾಕಂದರೆ ನಮ್ಮ ಮನೆಯವ್ರು ಕರ್ಕೊಂಡು ಬಂದೇ ಇರಲಿಲ್ಲ, ಎಷ್ಟು ಸರಿ ಹೇಳಿದ್ರು ಕೂಡ ಅವ್ರು ಕರ್ಕೊಂಡ್ಬಂದಿರಲಿಲ್ಲ. ನಾವು ಬೇರೆ ಬೇರೆ ಎಲ್ಲ ಪ್ಲೇಸ್ ನೋಡಬೇಕು ಅಂತ ಅಂದ್ಕೊಂಡ್ವಿ. ಅಂದರೆ ಲೂಲು ಮಾಲ್ ಬರೀ ಗೇಮ್ಸ್ ಒಂದೇ ನಾವು ನೋಡಿದ್ದು. ಇನ್ನು ಕೆಳಗಡೆ ಫ್ಲೋರಲ್ಲೆಲ್ಲ ಸುಮಾರು ಏನೇನೋ ಇದ್ವು, ಅವೆಲ್ಲ ನೋಡೋಣ ಅಂದರೆ ಏನೂ ನೋಡೋಕ್ಕೆ ಟೈಮೇ ಆಗಲಿಲ್ಲ. ಮನೆಗೆ ಹೊರಡೋಣ, ಇನ್ನೇನು ಊಟ ಮಾಡೋ ಟೈಮ್ ಆಯಿತು, ಮಕ್ಕಳೆಲ್ಲ ಗೇಮ್ ಆಡಿ ಸುಸ್ತಾದರು ಸಾಕು ಅಂತ ಅಂದ್ಕೊಂಡು.
ಇದ್ದೀನಿ.
ಯಾರಿಗುಂಟು ಯಾರಿಗಿಲ್ಲ ಅಲ್ಲ ಮಗಳು. ಏನವ ಇದು? ಏನೇನು
ಚರಿ ತಿಂದ್ರೆ ಅವಳು ವಿಡಿಯೋ ಹಾಕಿಲ್ಲ.
ಹಾಕಂಗಿಲ್ಲ.
ಚಿನ್ನಿ, ಇವತ್ತು ಅತ್ತೆದು ಒಂದೇ ಫುಲ್ಲು ಅದೇನು ಅಂತೀರಲ್ಲ, ಫುಲ್ ಮೀಲ್ಸ್ ಅದೇನು ಅಂತ.
ಹೇಳುವ, ನಾನು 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 ಒಬ್ಳೇ ಹಾಕೊಂಡಿರೋದು ಎಲ್ಲ. ಹಾ, ಆಫ್ ಆಫ್ ಮೀನ್ಸ್ ಏನೇನಿದೆ ಹೇಳುವ ಇಲ್ಲಿ? ನಮ್ಮ ಮನೇಲಿ ಏನೇನು ಮಾಡಿದ್ದೀರಾ ನಿಮ್ಮ ಮನೇಲಿ ಇವತ್ತು ಸ್ಪೆಷಲ್? ಇದೇನವ ಇದು?
ಮುದ್ದೆ, ಚಪಾತಿ, ಬಿರಿಯಾನಿ.
ಅಷ್ಟೇ, ಇವು ಮೂರು ಗೊತ್ತು. ಇದು ಇದು
ಇದು ಮಗ್ನೆ ಇದು.
ಅವೆಲ್ಲ ಬರಲ್ಲ.
ಇದೇನಿದು ಸ್ಪೆಷಲ್? ಕಬಾಬು. ಸುಂದ್ರಿ ಸುಂದ್ರಿ, ನೀನ್ ಕಬಾಬ್ ನೀನ್ ನೀನ್ ತಿಂತಾ ಇದೀಯ ತಾನೆ? ಏನಿದು?
ಲಾಲಿಪಾಪು.
ಲಾಲಿಪಾಪ್ ಅಲ್ಲ, ಕಬಾಬ್ ಅದು.
ಲಾಲಿಪಾಪ್.
ಹ್ಞೂ, ಹೇಳ್ಬೇಕು ತಾನೇ ಅದನ್ನ.
ವೈಟ್ ರೈಸ್ ಮಗ್ನೆ ಕುಕ್ಕರ್ ಇದೆ ಕಣಪ್ಪ. ಬಿರಿಯಾನಿ ಬೇಡ ಚಿಂಟುಮ? ಬಿರಿಯಾನಿ ಬೇಡವಾ? ಆ ಕುಕ್ಕರ್ ಅನ್ನದ ಕೈ ಇಲ್ಲ ಇಲ್ಲ.
ಅಣ್ಣ ಮನೇಲಿ ಫುಲ್ ಮೀಲ್ಸ್ ಅಂತ ಹೇಳ್ಬೋದು. ಇಂಥ ಐಟಮ್ ಇಲ್ಲ ಅನ್ನೋ ರೀತಿಯಾಗಿಲ್ಲ, ಎಲ್ಲ ಥರ ವೆರೈಟಿನೂ ಇತ್ತು. ಬೋಟಿ ಗೊಜ್ಜು, ಕೈಮಾ ಉಂಡೆ, ಮಟನ್ ಸಾರು, ಚಿಕನ್ದು ಕಬಾಬು, ಬಿರಿಯಾನಿ, ಸೂಪರ್ ಊಟ. ಎಲ್ಲರದು ಒಳ್ಳೆ ಭರ್ಜರಿ ಊಟ ಮುಗಿಸಿ ಇವಾಗ
ಮಾನಸ ಚಿಕ್ಕಿ.
ಇವರು ಇಲ್ಲಿದ್ದಾರೆ, ನಾವೆಲ್ಲ ಕೂತ್ಕೊಂಡು
ಜೋಗಾಲಿ ಆಡ್ತಾ ಇದ್ದೀವಿ.
ಜೋ ಜೋ ಲಾಲಿ ನಾವಾಡುವ ನಮ್ಮ ನಿದ್ದೆಗೆ ನಾವೇ.
ಹನ್ನೆರಡು ಗಂಟೆ ಆಯ್ತು ನಮ್ಮೂರಲ್ಲಿ, ಇಷ್ಟೊತ್ತಿಗೆ ನಿದ್ದೆ ಮಾಡ್ಕೊಂಡು ಎದ್ದಿರೋ ರೌಂಡು.
ರಾತ್ರಿ ಎರಡು ಗಂಟೆ ಆದ್ರೂ ಮಲಗಿಲ್ಲ ನಾವು.
ಇವತ್ತು ಮೂರು ಗಂಟೆ.
ಅಷ್ಟ್ ಮಲ್ಗದೆ ಬೇಡ ಆಯ್ತಾ, ಇಲ್ಲೇ ಹಿಂಗೆ ಎಚ್ಚರವಾಗಿ ಎತ್ಕೊಂಬಿಡೋಣ.
ಅವತ್ತು ಹಂಗೆ.
ನಮ್ಮ ಆಂಟಿ ಕೂತಿತ್ತವೇ ಜೋಕಾಲಿ ಆಡಿಸ್ತಾ ಇದೀವಿ ನಾವು. ನಾವು ನಿಮ್ನ ಕೂತಿತ್ತವೇ ಜೋಕಾಲಿ ಆಡ್ತಾ ಇದೀರಾ ಗೊತ್ತಾ ನೀವು? ಯಾಕೋ ಮಗಳೇ ಬೀಳ್ತಾನೆ ಇರ್ತೀಯಾ?
ಇಲ್ಲ ನಿಂಗೆ.
ಹಾಯ್ ಮುಜ್ಜು ಬಂಗಾರಿ, ಲವ್ you ಚಿನ್ನ, ಲವ್ you, love you ಬಂಗಾರ.
ನಿದ್ದೆ
ಗುಡ್ ನೈಟ್ ಹೇಳುವ. ಎಲ್ಲೋಯ್ತು ನಮ್ಮ ಹುಡುಗ?
ಬಾಯ್, ಗುಡ್ ನೈಟ್.
ನಮ್ಮ ಹೊಸ ಹುಡುಗ ಇತ್ತು. ಎರಡು ನಮ್ಮ ಮನೇಲಿರೋ ಎರಡು ಚಿಲಾರಿಗಳು ಇವರೇ. ಒಂದು ಅಚ್ಚು, ಒಂದು ಚರಿ. ಅಚ್ಚು ಚರಿ ಅಲ್ಲವಾ?
ಗುಡ್ ನೈಟ್ ಅನ್ಬಿಟ್ಟು ಮಲ್ಕೊಳ್ಳೋಣ ನಡೀರಿ.
Good night, good night.
ಎಷ್ಟು ಬೇಗ ನಿದ್ದೆ.